ಆ ಗುರು ಎಂಬ ಶಬ್ದವೇ ಉಂಟಲ್ವ, ಬಹಳ ಒಂದು ಎಂತ ಹೇಳುದು, ಸತ್ಯ ಅಂದರೆ ಪರಮ ಸತ್ಯದ ವಿಚಾರದಲ್ಲಿ ಗುರು ಎಂಬ ಎರಡು ಶಬ್ದ.
ಗುರು.
ಗುರು ಅರ್ಥ ಆಯ್ತಾ? ಯಾಕೆ ಗುರು ಹತ್ರ ಹೋಗುದು, ಏನು ಪ್ರಯೋಜನ, ಹೋಗಿ ಏನು ಪ್ರಯೋಜನ, ಏನು ಲಾಭ ಆಯಿತು ನಮಗೆ, ಏನು ಒಳ್ಳೆಯದಾಯಿತು ಅಲ್ವಾ? ಸಾವಿರಾರು ವಿಚಾರಗಳು ಬರ್ತವೆ. ಏನೊಂದು ಸೇವೆ ಮಾಡ್ತೀವಿ, ನೀವು ಏನೂ ಸೇವೆ ಮಾಡಿದ್ರು, ಎಷ್ಟೋ ಪ್ರೀತಿಯಿಂದ ಕರೆದ್ರು, ಎಷ್ಟು ಹೊಗಳಿದ್ರು, ಎಷ್ಟು ತೆಗಳಿದ್ರು, ಏನು ಮಾಡಿದರು, ಆ ಗುರು ಉಂಟಲ್ವ ಆ ಸ್ಥಿತಿಯನ್ನು ಬಿಡುವುದಿಲ್ಲ, ಅದೇ ಸ್ಥಿತಿಯಲ್ಲಿರ್ತಾರೆ ಅವರು.
ಹ್ಮ್.
ಅದೇ ಹೇಳೋದು, ಗುರು ಅಂದರೆ ಬಹಳ ಕಷ್ಟ ಅಂತ. ಹೊತ್ತೊತ್ತಿಗೆ ಊಟ ಮಾಡಲಿಕ್ಕೆ ಬಿಡುವುದಿಲ್ಲ, ಹೊತ್ತೊತ್ತಿಗೆ ನಿದ್ರೆ ಮಾಡಲಿಕ್ಕೆ ಬಿಡುವುದಿಲ್ಲ.
ಹ್ಮ್.
24 ಗಂಟೆ ಸಾವಿರ ಕೆಲಸಗಳನ್ನು ಹೇಳ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾರೆ. ಅರ್ಥ ಆಯ್ತಲ್ವ? ಎಲ್ಲದರಲ್ಲಿ ಸಹಿಸಿಕೊಂಡು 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 ಬಂದು ಕೊನೆಗೆ ಒಂದು ದಿನ ಆ ತಾಳ್ಮೆಯನ್ನು ತಪ್ಪಿಸೇ ತಪ್ಪಿಸ್ತಾರೆ.
ಹ್ಮ್.
ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು ಗುರು ಅಂತ ಹೇಳಿದ್ರೆ. ಗುರುವಿನ ಸೇವೆ ಮಾಡೋದು, ಅಂಥ ಗುರು ಸಿಗಬೇಕು ಅಂತ ಹೇಳೋದು ಜೀವನದಲ್ಲಿ ಅಷ್ಟು ಕಠಿಣವಾದ ಗುರು ಸಿಗಬೇಕು. ಅದೇ ಆದ ಕಾರಣ ಹೇಳೋದು, ಗುರು ಆದವರು ಕಠಿಣವಾಗಿರಬೇಕು. ಕಠಿಣವಾದ ಗುರುವಿನ ಒಳಗೆ ಇರುವ ಅಮೃತ ಉಂಟಲ್ವ, ಅದು ಬೆಲೆ ಕಟ್ಟಲಿಕ್ಕೆ ಆಗದ ವಿಚಾರ. ತುಂಬ ಕಷ್ಟದ ವಿಚಾರ ಗುರು ಅಂತ ಹೇಳಿ. ಅಷ್ಟು ಸುಲಭದಲ್ಲಿ ಒಂದು ಗುರುವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದು ಸಾಧ್ಯನೇ. ಗುರುವಿನ ಜೊತೆ 24 ಗಂಟೆ ಅದೆಷ್ಟೋ ವರ್ಷ ಜೊತೆಗಿದ್ದರೂ ಕೂಡ ಗುರು ಏನು ಅಂತೇಳಿ ಅರ್ಥ ಆಗುವುದು. ಅಷ್ಟು ಕಷ್ಟದ ವಿಚಾರ ಅಂದರೆ ಗುರು. ಆ ಗುರು ಎಂಬ ಶಬ್ದವೇ ಉಂಟಲ್ವ, ಬಹಳ ಒಂದು ಎಂತ ಹೇಳುದು, ಸತ್ಯ ಅಂದರೆ ಪರಮ ಸತ್ಯದ ವಿಚಾರದಲ್ಲಿ ಗುರು ಎಂಬ ಎರಡು ಶಬ್ದ.
ಗುರು.
ಗುರು ಅರ್ಥ ಆಯ್ತಾ? ಆ ಗುರು ಬೇಕು ಅಂತ ಹೇಳಿದ್ರೆ ಉಂಟಲ್ಲ, ಎಷ್ಟೋ ವಿಷಯವನ್ನು ತ್ಯಾಗ ಮಾಡಬೇಕು ಅಲ್ವಾ?
ಹ್ಮ್.
ಈಗ ಒಂದು ಗುರು ಅಂತ ಹೇಳಿದರೆ, ಒಬ್ಬರ ಜೀವನದಲ್ಲಿ ಒಬ್ಬರು ಗುರು ಬರ್ತಾರೆ ಅಂತ ಹೇಳಿದರೆ, ಒಂದು ಭಕ್ತನ ಜೀವನದಲ್ಲಿ ಗುರು ಬರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಗುರು ಬರ್ತಾರೆ, ಭಕ್ತನ ಜೀವನದಲ್ಲಿ ಒಂದು ಗುರು ಬರ್ತಾರೆ, ಭಕ್ತರ ಜೀವನದಲ್ಲಿ ಒಬ್ಬ ಗುರು ಬರ್ತಾನೆ ಅಂತ ಹೇಳಿದರೆ, ಆ ಭಕ್ತನಲ್ಲಿ ಮೊದಲು ಉಂಟಾಗುವ ಸ್ಥಿತಿ ಯಾವುದು ಅಂತ ಹೇಳಿದರೆ ಬೇರ್ಪಡುವುದು.
ಹ್ಮ್. ಹ್ಮ್.
ಅದು ಹೇಗೆ ಅಂತ ಹೇಳಿದರೆ, ಒಂದು ಮನೆಯಲ್ಲಿ ಒಂದು ಭಕ್ತ ಗುರುವನ್ನು ಪೂಜಿಸ್ತಾನೆ ಅಂತ ಹೇಳಿದರೆ, ಆ ಮನೆಯಲ್ಲಿ ಇರುವವರು ಒಂದು ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಲ್ಲ ಹೆಂಡತಿರ್ಬೋದು, ಮಕ್ಕಳಿರ್ಬೋದು.
ಆ ಮನೆಯಲ್ಲಿರುವ ಒಬ್ಬ ಸದಸ್ಯ, ಒಂದು ಅಪ್ಪ ಆದವನು ಗುರುವನ್ನು ನಂಬುತ್ತಾನೆ, ಇಲ್ಲ ಒಂದು ಮಗ ಆದವನು ಗುರುವನ್ನು ನಂಬುತ್ತಾನೆ, ಇಲ್ಲೊಂದು ಹೆಂಡತಿ ಆದವಳು ಗುರುವನ್ನು ನಂಬುತ್ತಾಳೆ, ಇಲ್ಲ ಮಕ್ಕಳಾದವರು ಗುರುವನ್ನು ನಂಬುತ್ತಾರೆ ಅಂತ ಇಟ್ಟುಕೊಳ್ಳುವ.
ಹ್ಮ್.
ಯಾರಾದರೂ ಒಬ್ಬರು ಗುರುವನ್ನು ನಂಬುತ್ತಾರೆ ಅಂತ ಹೇಳಿದರೆ ಆ ಮನೆಯಲ್ಲಿದ್ದವರು ನಂಬಲಿಕ್ಕೆ ಬಿಡುವುದಿಲ್ಲ, ಡೆಡ್ ಆಪೋಸಿಟ್ ಆಗ್ತದೆ.
ಹ್ಮ್.
ಯಾಕೆ ಗುರುಗಳ ಹತ್ರ ಹೋಗುವುದು, ಏನು ಪ್ರಯೋಜನ, ಹೋಗಿ ಏನು ಪ್ರಯೋಜನ, ಏನು ಲಾಭ ಆಯಿತು ನಮಗೆ, ಏನು ಒಳ್ಳೆಯದಾಯಿತು ಅಲ್ವಾ? ಸಾವಿರಾರು ವಿಚಾರಗಳು ಬರ್ತದೆ. ಇನ್ನು ಕೆಲವರಿಗೆ ಗುರುಗಳು ಅಂದರೆ ಆಗುವುದೇ ಇಲ್ಲ.
ಹ್ಮ್.
ಇನ್ನು ಕೆಲವು ಮನೆಯಲ್ಲಿ ಗಂಡ ಹೆಂಡತಿಗೆ ಒಂದು ಗುರುಗಳು ಸಿಗ್ತಾರೆ. ಆ ಗಂಡ ಹೆಂಡತಿ ಒಯ್ಕೊಂಡು ಬಂದುಕೊಂಡಿದ್ದರೂ ಕೂಡ ಆ ಮನೆಯಲ್ಲಿ ಯಾವುದೋ ಒಂದು ರೀತಿಯ ರಿಸ್ಟ್ರಿಕ್ಷನ್ ಇದ್ದೇ ಇರ್ತದೆ. ಇನ್ನು ಕೆಲವು ಮನೆಯಲ್ಲಿ ಪರಿಪೂರ್ಣವಾಗಿ ಮನೆಯೇ ಗುರುವನ್ನು ನಂಬುತ್ತದೆ ಅಂತೇಳಿ ಆ ಮನೆ ಬಹಳ ಪುಣ್ಯ ಮಾಡಿದೆ ಅಂತ ಅರ್ಥ, ಆ ಕುಟುಂಬ ಬಹಳ ಪುಣ್ಯ ಮಾಡಿದೆ ಅಂತ ಅರ್ಥ.
ಹ್ಮ್. ಹ್ಮ್.
ಇದು ಮೊದಲನೇ ಸ್ಥಿತಿಯಾದರೂ ಕೂಡ ಬರ್ತಾ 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 ಗುರುವಿನ ಹತ್ರ ಬಂದರೆ ಆ ಗುರು ಎಂಬುದು ಬಹಳ ಕಷ್ಟ ಆಗ್ತದೆ, ಗುರು ಎಂಬುದು ಬಹಳ ಕಹಿ ಆಗ್ತದೆ ಅಂತ ಹೇಳೋದು.
ಹ್ಮ್.
ಬಹಳ ಕಹಿಯಾದ ವಿಚಾರ ಗುರು, ತುಂಬ ಕಹಿ ಅದು. ನಾವೇನೋ ಹೇಳ್ತೀವಿ ಗುರುದೇವ ಅಂತ ಒಂದೇನೋ ಒಂದು ಪ್ರೀತಿಯಲ್ಲಿ ಕರಿತೇವೆ, ಏನೊಂದು ಹೇಳ್ತೇವೆ, ಏನೊಂದು ಸೇವೆ ಮಾಡ್ತೇವೆ. ನೀವು ಏನೋ ಸೇವೆ ಮಾಡಿದ್ರು, ಎಷ್ಟು ಪ್ರೀತಿಯಿಂದ ಕರೆದ್ರು, ಎಷ್ಟು ಹೊಗಳಿದ್ರು, ಎಷ್ಟು ತೆಗಳಿದ್ರು, ಏನು ಮಾಡಿದ್ರು, ಆ ಗುರು ಉಂಟಲ್ವ ಆ ಸ್ಥಿತಿಯನ್ನು ಬಿಡುವುದಿಲ್ಲ.
ಹ್ಮ್.
ಅದೇ ಸ್ಥಿತಿಯಲ್ಲಿರ್ತಾರೆ ಅವರು. ಅವ್ರಿಗೆ ದಯಾದಾಕ್ಷಿಣ್ಯಲ್ಲಿ ಇರುವುದಿಲ್ಲ.
ಹ್ಮ್.
ದಯಾದಾಕ್ಷಿಣ್ಯ ಇದ್ದರೆ ಅದನ್ನು ದಯಾದಾಕ್ಷಿಣ್ಯಲ್ಲಿ ಇದ್ದರೆ ಒಂದು ಸುಂದರವಾದ ವಿಗ್ರಹವಾಗಿ ಪರಿವರ್ತನೆ ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಮ್.
ಅವರ ಪ್ರೀತಿ ದಯಾದಾಕ್ಷಿಣ್ಯ ಎಲ್ಲ ಅಂತರಾತ್ಮದ ಒಳಗಿರ್ತದೆ. ಒಂದು ಭಕ್ತನಿಗೆ ಎಷ್ಟು ಸಹನೆ ಉಂಟು, ಎಷ್ಟು ತಾಳ್ಮೆ ಉಂಟು ಅಂತ ನೋಡ್ತಾರೆ, ಅವನ ಎಷ್ಟು ಪ್ರೀತಿ ಉಂಟು ಅಂತ ನೋಡ್ತಾರೆ, ಯಾವ ಸಮಯದಲ್ಲಿ ಅವನಿಗೆ ನನ್ನ ಮೇಲೆ ಕೋಪ ಬರ್ತದೆ ಅಂತೇಳಿ ನೋಡ್ತಾರೆ.
ಹ್ಮ್.
ಅರ್ಥ ಆಯ್ತಾ? ಯಾವ ಸಮಯದಲ್ಲಿ ಅವನಿಗೆ ನನ್ನ ಮೇಲೆ ಕೋಪ ಬರ್ತದೆ, ಯಾವ ಸಮಯದಲ್ಲಿ ಅವನು ನನಗೆ ಬೈತಾನೆ, ಯಾರು ಶಿಷ್ಯನಾದವನು ಸರಿ, ಭಕ್ತನಾದವನು ಸರಿ, ಯಾವ ಸಮಯದಲ್ಲಿ ಅವನು ಏನೆಲ್ಲ ಹೇಳ್ತಾನೆ.
ಓಕೆ.
ಒಂದಲ್ಲ ಒಂದು ದಿನ ಆ ಶಿಷ್ಯ ಇಲ್ಲ ಭಕ್ತ ಗುರುವಿಗೆ ಬೈಯುವಾಗೆ ಮಾಡಿಯೇ ಮಾಡ್ತಾನೆ ಸದ್ಗುರು ಆದವ. ಅದು ಗುರುವಿನ ಕೆಪಾಸಿಟಿ ಅಂತ ಹೇಳೋದು, ಅದು ಗುರುವಿನ ಜ್ಞಾನ ಅಂತ ಹೇಳೋದು.
ಹ್ಮ್.
ಒಂದಲ್ಲ ಒಂದು ದಿನ ಆದರೂ ಆ ಶಿಷ್ಯನಾದವನು ಸರಿ, ಎಷ್ಟೇ ಪರಮ ಶಿಷ್ಯನಾದರೂ ಸರಿ, ಎಷ್ಟೇ ಪರಮ ಭಕ್ತನಾದರೂ ಸರಿ, ಬೈದೇ ಬೈತಾನೆ ಒಂದಲ್ಲ ಒಂದು ದಿನ, ಮನಸ್ಸಿನಲ್ಲಿ ಬೈದೇ ಬೈತಾನೆ ಏನೋ ಒಂದಾಗಿ. ಅಲ್ಲಿವರೆಗೆ ಗುರು ಬಿಡುವುದಿಲ್ಲ, ನೋಡಬೇಕು ಅಂತ. ಅದೇ ಹೇಳೋದು, ಗುರು ಅಂದ್ರೆ ಬಹಳ ಕಷ್ಟ ಅಂತ. ಹೊತ್ತೊತ್ತಿಗೆ ಊಟ ಮಾಡಲಿಕ್ಕೆ ಬಿಡುವುದಿಲ್ಲ, ಹೊತ್ತೊತ್ತಿಗೆ ನಿದ್ರೆ ಮಾಡಲಿಕ್ಕೆ ಬಿಡುವುದಿಲ್ಲ, 24,000 ಕೆಲಸಗಳನ್ನು ಹೇಳ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾರೆ.
ಹ್ಮ್.
ಅರ್ಥ ಆಯ್ತಲ್ವ? ಎಲ್ಲದರಲ್ಲಿ ಸಹಿಸಿಕೊಂಡು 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 ಬಂದು ಕೊನೆಗೆ ಒಂದು ದಿನ ಆ ತಾಳ್ಮೆಯನ್ನು ತಪ್ಪಿಸೇ ತಪ್ಪಿಸ್ತಾರೆ.
ಹ್ಮ್.
ಅರ್ಥ ಆಯ್ತಲ್ವ? ಆ ತಪ್ಪಿಸಿ ಒಂದು ಎರಡು ಮಾತು ಶಿಷ್ಯನ ಕೈಯಿಂದಲೋ ಅಲ್ಲ ಭಕ್ತನ ಕೈಯಿಂದಲೋ ಬೈಗಳು ತಿನ್ನುವಾಗೆ ಮಾಡೇ ಮಾಡ್ತಾರೆ ಗುರು. ಅರ್ಥ ಆಯ್ತಲ್ಲ? ಶಿಷ್ಯ ಭಕ್ತ ಒಂದು ಗುರುವಿಗೆ ಬೈದು ಬಿಡ್ತಾರೆ ಅರಿವಿಲ್ಲದಾಗಿ. ಆಗ ಹಿಡ್ಕೊಳ್ತಾರೆ, ಅಲ್ಲಿಂದ ಪ್ರಾರಂಭವಾಗ್ತದೆ ಗುರುವಿನ ಪರೀಕ್ಷೆ. ಮೊದಲವರು ತಾಳ್ಮೆಯನ್ನು ತಪ್ಪಿಸಲಿಕ್ಕೆ ನೋಡ್ತಾರೆ.
ಹ್ಮ್.
ಎಷ್ಟು ತಾಳ್ಮೆ ಉಂಟು ಇವನಿಗೆ ನೋಡುವ ಅಂತ. ಅದರಲ್ಲಿ ಗೆದ್ದನ ಇನ್ನು ಮುಂದೆ ಹೋಗ್ತದೆ, ಅದರಲ್ಲಿ ಗೆದ್ದನ ಇನ್ನೂ ಮುಂದೆ ಹೋಗ್ತದೆ. ಹಾಗೆ ಆ ಪರೀಕ್ಷೆ ಮೊದಲ ತಾಳ್ಮೆ ಪರೀಕ್ಷೆಯಲ್ಲೇ ಅವ ಸೋತು ಹೋಗ್ತಾನೆ ಅಂತ. ಅರ್ಜೆಂಟ್ ಹೋಗಬೇಕು, ಈಗ ಹೋಗೇ ಆಗಬೇಕು, ಬೇರೆ ದಾರಿ ಇಲ್ಲ ಅಂತ ಹೇಳೋ ಸಮಯದಲ್ಲಿ ಗುರು ಹೇಳ್ತಾರೆ, ಹೋಗಬೇಡ ಕೂತುಕೋ ಇಲ್ಲಿ, ಹೋಗಬೇಡ ಕೂತುಕೋ, ಏನಾಗ್ತದೆ ನೋಡುವ.
ಹ್ಮ್.
ಅವ ಶುದ್ಧ ಮನಸ್ಸಿನಲ್ಲಿ ಭಯಭಕ್ತಿಯಿಂದ ಶರಣಾಗತಿಯಾಗಿ ಕೂತುಕೊಂಡ್ರೆ ಅಲ್ಲಿಂದ ಕೆಲಸ ಎಲ್ಲ ಆಟೋಮೆಟಿಕ್ ನಡೀತದೆ.
ಹ್ಮ್.
ಸುಮ್ಮನೆ ಇಲ್ಲಿ ಕೂತುಕೋ ಅಂತ ಹೇಳುವಾಗ ಅವರ ಮನಸ್ಸಿನಲ್ಲಿ ಸಾವಿರ ಕಲ್ಮಶಗಳು ಓಡಿದರೆ, ಯಾವ್ಯಾವ ರೀತಿ ಆದರೆ ಆ ಕ್ಷಣವೇ ಜಡ್ಜ್ಮೆಂಟ್ ಮಾಡ್ತಾರೆ, ಇವ ಜ್ಞಾನಕ್ಕೆ ಯೋಗ್ಯನ ಯೋಗ್ಯನಲ್ಲ ಎಂಬ ವಿಷಯದಲ್ಲೇ ಜಡ್ಜ್ಮೆಂಟ್ ಮಾಡ್ತಾರೆ.
ಹ್ಮ್. ಯೋಗ್ಯನಲ್ಲ.
ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು ಗುರು ಅಂತ ಹೇಳಿದ್ರೆ. ಗುರುವಿನ ಸೇವೆ ಮಾಡೋದು. ಅಂಥ ಗುರು ಸಿಗಬೇಕು ಅಂತ ಹೇಳೋದು ಜೀವನದಲ್ಲಿ ಅಷ್ಟು ಕಠಿಣವಾದ ಗುರು ಸಿಗಬೇಕು. ಅಷ್ಟು ಭಕ್ತರನ್ನು ಯಾವುದೋ ಒಂದು ರೀತಿಯಲ್ಲಿ ಈ ಜೇನು ಹುಳು ಚುಚ್ಚುತ್ತದಲ್ವ, ಯಾವುದೋ ಒಂದು ರೀತಿಯಲ್ಲಿ ಚುಚ್ಚುತ್ತದೆ, ಆ ಕುಟ್ಟುವುದು ಅರ್ಥ ಆಯ್ತಲ್ಲ, ಆ ರೀತಿ ಕುಟ್ಟುವ ಗುರು ಆಗಬೇಕು
ಕೊಟ್ಕೊಳ್ಳೋದು. ಹ್ಮ್.
ಅಲ್ವಾ. ಜೇನು ಕುಟ್ಟಿದ್ರು ಕೂಡ ಕೊಡುವುದು ಸಿಹಿಯನ್ನೇ, ಕೊನೆಗೆ ಕೊಡುವುದು ಸಿಹಿಯನ್ನೇ. ಈ ಪ್ರಪಂಚದ ಎಲ್ಲ ಔಷಧಗಳಿರುವುದು ಜೇನಿನಲ್ಲಿ.
ಹ್ಮ್.
ಜೇನಿಗಿರುವ ಒಂದು ಗುಣ, ಅದರ ಒಂದು ಶಕ್ತಿ, ಪ್ರಪಂಚದಲ್ಲಿರುವ ಎಲ್ಲ ಶುದ್ಧ ಶುದ್ಧವಾದ ಔಷಧ,
ಹ್ಮ್.
ಅರ್ಥ ಆಗ್ತಲ್ಲ, ಅದು ಇರುವುದು ಜೇನಿನಲ್ಲಿ. ಎಲ್ಲ ಔಷಧಗಳು ಸೇರಿ ಆಗುವುದು ಜೇನು. ಅದೇ ರೀತಿ ಈ ಪ್ರಪಂಚದಲ್ಲಿರುವ ಸಕಲ ವಿಚಾರಗಳು ಆ ಗುರುವಿಗೆ ಶರಣಾಗತಿ ಆದರೆ, ಆ ಕುಟ್ಟುದನ್ನು ಸ್ವೀಕರಿಸಿದರೆ, ಚುಚ್ಚುವುದನ್ನು ಸ್ವೀಕರಿಸಿದರೆ ಅದು ಜೇನು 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 ಜೇನಾಗಿಯೇ ಬರ್ತದೆ, ಮತ್ತೆ ಅದು ಮುಗಿಯುವುದಿಲ್ಲ.
ಹ್ಮ್. ಹ್ಮ್.
ಆದ ಕಾರಣ ಹೇಳುದು, ಗುರು ಆದವರು ಕಠಿಣವಾಗಿರಬೇಕು. ಕಠಿಣವಾದ ಗುರುವಿನ ಒಳಗೆ ಇರುವ ಅಮೃತ ಉಂಟಲ್ವ, ಅದು ಬೆಲೆ ಕಟ್ಟಲಿಕ್ಕೆ ಆಗಲಾದಂಥ ವಿಚಾರ. ಅಮೃತವನ್ನು ಪಡಿಬೇಕಾ? ಅಮೃತವನ್ನು ಕುಡಿಲಿಕ್ಕೆ ಯೋಗ್ಯವಾದ ವ್ಯಕ್ತಿಯ ಅಲ್ಲ.
ಹ್ಮ್.
ಅಮೃತವನ್ನು ಕೊಟ್ಟರೆ ಈ ಅಮೃತವನ್ನು 10 ಜನಕ್ಕೆ ಹಂಚುತ್ತಾನ? ಆದ ಕಾರಣ ಅಮೃತವಾಣಿ ಅಂತ ಹೇಳುದು ಅಲ್ವಾ, ಗುರುಗಳ ಅಮೃತವಾಣಿ ಅನೇಕ ರೀತಿಯಲ್ಲಿ ಹೇಳ್ತಾರೆ ಅಲ್ವಾ.
ಹೌದು. ಹೌದು.
ಹಾಗೆ ಆ ಅಮೃತವನ್ನು 10 ಜನಕ್ಕೆ ಹಂಚುತ್ತಾನ ಅಲ್ಲ, ಅಮೃತವನ್ನು ತನ್ನ ಒಳಗೆ ಸ್ವಾರ್ಥಕ್ಕಾಗಿ ಇಟ್ಟುಕೊಳ್ತಾನ ಅಲ್ಲ, ಈ ಅಮೃತವನ್ನು ಕೆಡಿಸ್ತಾನ.
ನಮಗೆ ಇಟ್ಕೊಳ್ತಾನೆ. ಹ್ಮ್.
ಎಲ್ಲ ವಿಚಾರ ನೋಡ್ತಾರೆ ಅಂತ ಹೇಳುದು. ಎಲ್ಲ ವಿಚಾರ ನೋಡಿ ಕೊನೆಗೆ ಕೊಡುವ ವಿಚಾರವೇ ಅಮೃತ. ಆ ಅಮೃತವನ್ನು ಅವನು ಕುಡಿಲಿಕ್ಕೆ ತಯಾರಾದರೆ ಮತ್ತೆ ಜ್ಞಾನಾಮೃತ, ಪ್ರಪಂಚದ ಎಲ್ಲ ಜ್ಞಾನಾಮೃತ ಅವನೊಳಗೆ ಬಂದು ತಲುಪುತ್ತದೆ.
ಬಂದ್ಬಿಡುತ್ತೆ.
ಇಷ್ಟೇ ಹೇಳ್ಬೋದು. ಶುಭವಾಗಲಿ.